ನಾನು ಈ ಘಟನೆ ನಡೆದ ಕೂಡಲೇ ನಾನು ನೇರ ಮುರುಡೇಶ್ವರ್ಗೆ ಹೋಗಿ S P and D C and Christ and ಸಮಾಜ ಕಲ್ಯಾಣ ಇಲಾಖೆ ಜೆ ಡಿ ಶ್ರೀನಿವಾಸ್ ಅವ್ರ ಜೊತೆಲಿ ಹೋಗಿ ಇಲ್ಲಿಂದ ಬಸ್ ಮಾಡ್ಕೊಂಡು ಪೇರೆಂಟ್ಸ್ನೆಲ್ಲ ಕರೆದು ಪ್ಯಾನಿಕ್ ಆಗ್ತಾರೆ ಅಂತಂದ್ಬಿಟ್ಟು ಮುರುಡೇಶ್ವರದ ಹಾಸ್ಪಿಟ್ಲಲ್ಲಿ ಪೋಸ್ಟ್ಪೋನ್ ಮಾಡಿದ್ರೆ ಪ್ಯಾನಿಕ್ ಆಗ್ತಾರೆ ಅಂದ್ಬಿಟ್ಟು ಭಟ್ಕಳಕ್ಕೆ ಹೋಗಿ ಮಕ್ಕಳನ್ನ ತಗೊಂಡೋಗಿ ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿ ಅಲ್ಲಿಂದ ಎಲ್ರನ್ನೂ ಅರೆಸ್ಟ್ ಮಾಡಿದ್ರು. ಅಲ್ಲಿಂದ ನಾನೇ ಹೋಗಿ ಖುದ್ದ ಬೇಲ್ ಕೊಟ್ಟು ಅಲ್ಲಿ ಟೀಚರ್ಸ್ನ ಬಿಡುಗಡೆ ಮಾಡ್ಕೊಂಡು ಅಲ್ಲಿಂದ ಬಂದು ಹಾಸ್ಪಿಟಲ್ ಶಿಫ್ಟ್ ಮಾಡಿ ಆರ್ ಎನ್ ಎಸ್ ಹಾಸ್ಪಿಟ್ಲ್ಗೆ I ಟ್ರೀಟ್ಮೆಂಟ್ಗೆ ಶಿಫ್ಟ್ ಮಾಡಿ ಅಲ್ಲಿಂದ ಪ್ರತಿ ಒಂದೇ ನಾಲ್ಕು ಬಾಡಿ ಒಂದೇ ಆಂಬುಲೆನ್ಸ್ಗೆ ಹಾಕಿದ್ರು. ನಾನ್ ಮತ್ತೆ ಬೇರೆ ಮೂರು ಆಂಬುಲೆನ್ಸ್ನ ಕರೆಸಿ ಒಂದೊಂದು ಆಂಬುಲೆನ್ಸ್ ಒಂದೊಂದು ಬಾಡಿನ ಹಾಕಿ ಒಂದೊಂದು ಮಗುನ ಹಾಕಿ ಅದು ಪ್ಲಗ್ ಹಾಕಿ ಅದು ಬಾಕ್ಸ್ ಹಾಕಿ ಸರ್ಕಾರಕ್ಕೆ ಪ್ರಶ್ನೆ ಕೇಳಕ್ಕೆ ನಾನು ಇದಕ್ಕೆ ಹೋಗಿದ್ದೆ. ಎಲ್ಲಿಗೆ ಹೋಗಿದ್ದೆ? ಸೆಷನ್ಗೆ. ಸೆಷನ್ಗೆ ಇನ್ನೇನಕ್ಕೆ ಇನ್ನೇನಕ್ಕೂ ಹೋಗಿಲ್ಲ ನಾನು. ಸೆಷನ್ಗೆ ಹೋದ್ರೆ MULBAGAL ಪಾಯಿಂಟ್ ಬಗ್ಗೆ ಹೋಗ್ತೀನಿ ನಾನು. ಇಲ್ಲಿ ತನಕ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಯಾರಾದ್ರೂ ಧೈರ್ಯವಾಗಿ ಮಾತಾಡ್ತಕ್ಕಂಥ ವ್ಯಕ್ತಿ ಇದ್ರೆ ಅದು ಸಮೃದ್ಧಿ ಮಾತ್ರ. ಪ್ರತಿ ವಿಚಾರದಲ್ಲೂ, ಅನುದಾನದಲ್ಲೂ, ಸಾವಲ್ಲೂ, ನೋವಲ್ಲೂ ನನಗೆ ಹಕ್ಕು ಪ್ರಭಾ ಪ್ರಜಾಪ್ರಭುತ್ವದ ಹಕ್ಕನ್ನು ಚಲಾಯಿಸ್ತಕ್ಕಂಥ ಒಂದು ಗುರಿ ಇದ್ರೆ ಅದು ಸೆಷನ್ ಅಲ್ಲಿ. ಸೆಷನ್ ಕೂಡ ತಾವು ನೋಡಿರ್ಬೋದು, ನಿನ್ನೆ ಮಾತಾಡಿದ್ರಿ. ನನ್ನ ಮಕ್ಕಳು ನ್ಯಾಯ ಕೊಡೋ ತನಕ ನಾನು ಹೋಗಲ್ಲ ಅಂತ ಹೇಳಿದೀನಿ. ನನಗೆ ಮುಂದಿನ ದಿವಸ ಫೋರ್ ಫೈವ್ ಡೇಸ್ ಅಲ್ಲಿ ಕರೆದು ಮಾತಾಡ್ತಾ ಅಂತ ಕೇಳ್ತಿದ್ರಿ. ನನಗೆ ಖಂಡಿತವಾಗ್ಲೂ ಮಕ್ಕಳ ಆರೋಗ್ಯನೋ ದೇಹನೋ ನನಗೆ ಸಾವು ಇಂಪಾರ್ಟೆಂಟ್ ಆಗಿತ್ತು, ನನಗೆ ಸೆಷನ್ ಇಂಪಾರ್ಟೆಂಟ್ ಆಗಿತ್ತು. ಅಲ್ಲಿಂದ ಮತ್ತೆ ಮುಗಿಸಿ ಇವತ್ತು ರಾತ್ರಿ ಫ್ಲೈಟ್ ಮಾಡ್ಕೊಂಡು ಇಲ್ಲಿಗೆ ಬಂದು ಇಲ್ಲಿ ಮುಗಿಸಿ ಮತ್ತೆ ಇವತ್ತು ನಾನು ಇವತ್ತು ವಾಪಸ್ಸು ಸೆಷನ್ಗೆ ಹೋಗ್ತಿದ್ದೀನಿ. ಪ್ರಭಾ ಪ್ರಜಾಪ್ರಭುತ್ವ ಹಡೆಯಲ್ಲಿ ತಾವು ಏನು ಗೆಲ್ಸಿದಿರಿ ಆ ಕೆಲಸ ಮಾಡಕ್ ನಾನು ಇದ್ದೀನಿ. ಅದಲ್ಲ, ನಾನು ಮುರುಡೇಶ್ವರ್ಗೆ ಹೋಗ್ಲೇ ಇಲ್ಲ, ನಾನು ಮಾಡ್ಲೇ ಇಲ್ಲ, ನಾನು ನೋಡ್ಲೇ ಇಲ್ಲ ಅಂದ್ರೆ ಎಲ್ರಿಗಿಂತ ಮುಂಚೆ ಬಾಡಿ ನೋಡಿದ್ ನಾನು, ಪೋಸ್ಟ್ ಮಾರ್ಟಮ್ ಮಾಡಿಸಿದ್ ನಾನು, ಆರೋಗ್ಯ ವಿಚಾರಿಸಿದ್ ನಾನು, ಮಕ್ಕಳ ಹಾಸ್ಪಿಟಲ್ ಸೇರಿಸಿದ್ ನಾನು, ಮಾಸ್ಟರ್ನ ಬಿಡಿಸ್ಕೊಂಡ್ ಬಂದಿದ್ ನಾನು, ಆಯ್ತಲ್ವಾ? ಬಟ್ ನಾನು ಅನ್ನೋ ದುರಹಂಕಾರದಿಂದ ಮಾತಾಡೋದಿಲ್ಲ. ಸೊ ನಾನು ಎಲ್ಲ ನನಗೆ ಇಂಪಾರ್ಟೆಂಟ್ ಆಗಿತ್ತು. ಅದಕ್ಕೆ ನಾನು ಇವತ್ತು ಇವತ್ತು ಅಲ್ಲಿಂದ ಮಕ್ಕಳು ಕಳಿಸಿ ಇವತ್ತು ನಾನು ನೇರವಾಗಿ ಇಲ್ಲಿಗೆ ಬಂದೆ. ಬಹುಶಃ ನಿಮಗೆ ಗೊತ್ತಿರಲಿ, ನಾನು ಒಂದು ಘಟನೆ ಹೇಳ್ತೀನಿ. ನನಗೆ ಕಣ್ಣಲ್ಲಿ ನೀರು ಬರುತ್ತೆ ಘಟನೆ. MULBAGAL ತಾಲೂಕಿಂದ ಯಾರೂ ಬಂದಿರಲಿಲ್ಲ, ಇವನ್ ನನ್ನ ಗನ್ಮ್ಯಾನ್ ಕೂಡ ಇರಲಿಲ್ಲ. ಎಸ್ ಪಿ ನಾರಾಯಣ್ ಸಾರು ನಾನು ಒಳಗಡೆ ನೀವು ಹೋಗ್ಲೇಬೇಕಂತ ಒಳಗಡೆ ಕಳಿಸ್ಕೊಟ್ರು. ನಾಲ್ಕು ಜನ ಮಕ್ಕಳ ಬಾಡಿ ನೋಡಿ ನನಗೆ ಅಲ್ಲಿ ಸ್ವಲ್ಪ ವಾಮಿಟ್ ಬಂದಂಗೆ ಆಯ್ತು ನನಗೆ. ಅವತ್ತು ಬಂದಿರ್ತಕ್ಕಂಥ ಜ್ವರ ಇವತ್ತು ಇಲ್ಲಿವರೆಗೂ ಹೋಗಿಲ್ಲ. ಬಹುಶಃ ನನ್ನ ಮನೆ ಮಕ್ಕಳು ಈ ಥರ ಇದ್ರೆ ಬಹುಶಃ ನಾವು ಈ ಥರ ಆಗ್ತಿದ್ವಿ ಅನ್ನೋ ಅಂದ್ಬಿಟ್ಟು ಯಾರೂ ಇಲ್ಲ. ಆ ಮಕ್ಕಳ ಜೊತೆಲಿ ಯಾರೂ ಇರಲಿಲ್ಲ ಅವತ್ತು. ನಾನು, ಡಾಕ್ಟ್ರು, ಎಸ್ ಪಿ ಸರ್ ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಅವತ್ತು ಒಂಥರ ಕರುಳಿಂದತಕ್ಕಂಥ ಘಟನೆ ಅವತ್ತು ನಡೀತು ನನಗೆ. ಇದು ನಾನು ಫಸ್ಟ್ ಟೈಮ್ ನಾನು ಪೋಸ್ಟ್ ಮಾರ್ಟಮ್ನ ಫೇಸ್ ಮಾಡಿದ್ದು. ಯಾರೂ ಇರಲಿಲ್ಲ. ಬಟ್ ನಾನು ಸೈನ್ ಮಾಡ್ಬೇಕಂತ ಪರಿಸ್ಥಿತಿ ಬಂದು ಒಳಗಡೆ ಹೋದಾಗ ಆ ಘಟನೆ ನನಗೆ ಕಂಡು ಬಟ್ ಅಲ್ಲಿ ಡಾಕ್ಟರ್ ಹೇಳಿದ್ರೆ ಫಸ್ಟ್ ಟೈಮ್ ಇಷ್ಟಿದ್ದಲ್ಲ ಶಾಸಕರು ಒಳಗಡೆ ಬಂದಿರು ಸರ್ ಅಂದ್ರು. ಇವತ್ತು ಯಾರ್ಯಾರ ನೋವು ಅವ್ರಿಗೆ ಗೊತ್ತಿರ್ತದೆ. ಒಬ್ಬ ನೋವನ್ನ ಈಸಿಯಾಗಿ ಬೇಲಿಗೆ ಹಾಕ್ಬೋದು, ಬಟ್ ಯಾರ್ಯಾರ ನೋವು ಅದು ಅವ್ರಿಗೆ ಗೊತ್ತಿರ್ತದೆ. ನನ್ನ ನೋವಾಗಿದೆ ಅಂತ ತೋರಿಸ್ಕೊಳ್ಳೋಕೆ ಇದು ಅಡ್ವರ್ಟೈಸ್ಮೆಂಟ್ ಅಲ್ಲ, ಇದು ಸಾವು.
ಏನ್ ಹೇಳಿ, ಇದು ಸಾವು ಅದಲ್ವಾ? ಇದು ಅಡ್ವರ್ಟೈಸ್ಮೆಂಟ್ ತೋರಿಸ್ಕೊಳ್ಳೋಕೆ ಅದು ಅದಲ್ಲ, ಇದು ಸಾವು. ಯಾರು ಕೆಲಸ ಅವ್ರು ಮಾಡೋದು ತುಂಬಾ ಉತ್ತಮವಾಗಿರ್ತಾರೆ.
ರಾಜಕೀಯನೂ ಅಲ್ಲ.
ರಾಜಕೀಯ ಅಲ್ಲ ಇದು.
ಈಗ ನಮ್ಮ ಮುಖಾಂತರ ಬಹಳಷ್ಟು ಜನ ನಮ್ಗೆ ಕೇಳಿದ್ರು, ಶಾಸಕರು ಬರದೇ ಇದ್ರೆ ಇದು ಚೆನ್ನಾಗಿರೋದಿಲ್ಲ, ಬರೇ ಕೇಳಿ ಅಂತ. ನಾನು ಫೋನ್ ಮಾಡಿದೆ. ಅವ್ರು ಹೇಳಿದ್ರು, ಅಣ್ಣ ನಾನು ಬರೋದು ದೊಡ್ಡ ವಿಷಯ ಅಲ್ಲ, ಇಲ್ಲಿದ್ದು ಏನೇನು ಬೇಕು ಮಾಡಿದ್ದೀನಿ. ಇವತ್ತು ಆ ಮಕ್ಕಳು ಯಾರು ತೀರೋಗಿದ್ದಾರೆ, ಆ ಸ್ಥಾನವನ್ನು ನಾವು ಯಾರು ತುಂಬಲಿಕ್ಕೆ ಆಗೋದಿಲ್ಲ. ಈ ರೀತಿ ಬೇರೆಯವ್ರ ಮನೆ ಮಕ್ಕಳು ಒಂದು ನೀರು ಪಾಲಾಗೋದನ್ನ ತಿಳಿಯೋದಿಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಆ ಒಂದು ಕಾರಣಕ್ಕೋಸ್ಕರ ನಾನು ಸೆಷನ್ ಅಟೆಂಡ್ ಮಾಡ್ತಾ ಇದ್ದೀನಿ. ಇಲ್ಲಾಂದ್ರೆ ಖಂಡಿತ ಬರ್ತಾ ಇದ್ದೀನಿ. ಈಗ ಎರಡು ದಿವಸದಿಂದ ಇಲ್ಲಿದ್ದು ಏನು ಬೇಕು ವ್ಯವಸ್ಥೆ ಮಾಡಿ ಬೇರೆ ಮಕ್ಕಳು ಈ ರೀತಿ ನೀರು ಪಾಲಾಗೋದನ್ನ ತಡಿಬೇಕು ಅನ್ನೋ ಉದ್ದೇಶ ಸೆಷನ್ಗೆ ಹೋಗ್ತಾ ಇದ್ದೀನಿ. ಬಿಟ್ರೆ
ಅಜೆಂಡಾದಲ್ಲಿ ತೆಗೆದು ನೋಡಿ, ಜೀರೋ ಅವರ್ ಚರ್ಚೆಗೆ ಹಾಕೊಂಡಿದ್ದೀನಿ ನಾನು.
ನೋಡಿ.
ಶೂನ್ಯ ವೇಳೆದಲ್ಲಿ ಚರ್ಚೆಗೆ ಅಂದ್ರೆ ಅವ- ಅವಘಡ ಸಂಬಂಧ ಮಾತ್ರ ರಾಜ್ಯಕ್ಕೆ ಶೂನ್ಯ ಕರೆಯೋದು. ಶೂನ್ಯ ಕಾಲದಲ್ಲಿ ಚರ್ಚೆ ಕರೆದಿದ್ದೀನಿ ಅವ್ರನ್ನ, ಯಾರೋ ಸರ್ಕಾರನ. ಸರ್ಕಾರ ಬಂದು ಉತ್ತರ ಕೊಟ್ಟರು. ಶೂನ್ಯ ಅಂದ್ರೆ ಇಂಪಾರ್ಟೆಂಟ್ ಅದು. ಅವಾಗ ಏನು ಉತ್ತರ ಕೊಡ್ತಾರೆ ರೆಕಾರ್ಡಬಲ್ ಅದು. ಅರ್ಥ ಆಯ್ತಾ? ಖಂಡಿತವಾಗ್ಲೂ ಉತ್ತರ ಕೊಟ್ಟಿದ್ದಾರೆ. ಇದೇ ವೀಕಲ್ಲಿ ಅವರು ಉತ್ತರಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ ಅದೆಲ್ಲ. ಇನ್ಯಾವುದೋ ಕರ್ನಾಟಕದಲ್ಲಿ ಈ ಮಕ್ಕಳಿಗೆ, ನಾನು MULBAGAL ತಾಲೂಕು ಮಕ್ಕಳು ಆಗ್ದಂಗೆ ನಾನು ಕಾಪಾಡೋ ಜವಾಬ್ದಾರಿ ಅದು ನಂದು, ಆಯ್ತಲ್ವಾ? ಸೊ ನನಗೆ ಬಹುಶಃ ಅವರು ಯಾವ ಉದ್ದೇಶದಿಂದ ಹೇಳಿದ್ರು ಅಂತ ನನಗೆ ಗೊತ್ತಿಲ್ಲ. ಬಟ್ ಖಂಡಿತವಾಗ್ಲೂ ನಾನು ನನ್ನ ಕೆಲಸ ನಾನು ಮಾಡಿದ್ದೀನಿ. ಇದು ಅಡ್ವರ್ಟೈಸ್ಮೆಂಟ್ ಹಾಕಂತ ಕೆಲಸ ಅಲ್ಲ ನನಗೆ. ಇದು ಮನಸ್ಸಿಗೆ ನನಗೆ ಇವ್ರಿಗೆ ಇದಾಗೋ ಕೆಲಸ, ನಾನು ಅಡ್ವರ್ಟೈಸ್ಮೆಂಟ್ ಮಾಡೋ ಕೆಲಸ ಅಲ್ಲ ಇದು. Thank you.
ಕ್ಷೇತ್ರದ ಶಾಸಕರಾಗಿ ನಿಮ್ಗೆ.